ಎರಡ್ ಲಕ್ಷ ಯಾರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ್ಯಾನೇ ಹೇಳ್ಕೊಂಡಿದೀಯ ಓಕೆನಾ ಎರಡ್ ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನು ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನೇ ಇವ್ರ ಕಿರಿಕಿರ್ತಿ ಅವರು ಜುಡಿಯೋಗೆಲ್ಲ ಏನಿಯೋ ಪರ್ಸನಲ್ ಅಲ್ಲ ನಿನ್ ನನ್ನ ಹತ್ರ ಹೇಳ್ಕೊಂಡಿದ್ಯಾಲಪ್ಪ ಕಿರಿಕಿರ್ತಿ ಅವ್ರ್ ನೋಡ್ಕೋತವ್ರೆ ಅನ್ಬಿಟ್ಟು ಅವತ್ತಿನ ವಿಚಾರ ಏನ್ ನಡೀತಾ ಅದನ್ನೇ ನಿಮಗೆ ಕಣ್ಣಾರ್ ಏನ್ ಪುಡದೇರ ಇದ್ದ ಅಂತಂದ್ರೆ ಅಲ್ಲಿಗೇಶನ್ ಮಾಡದ್ ತಪ್ಪೋ ತಪ್ಪಲ್ವ ಏನ್ ಅಲಿಗೇಷನ್ ಮಾಡಿದಾರ ಅವರು ಬಲ್ಲ ಮುಳಗಡಿಂದ ವೀರೇಂದ್ರ ಹೆಗ್ಸ್ರ ಇವ್ರು ಮಾತ್ರ ಕಣ್ಣು ಕಾಣಿಸಿದ್ರ ನಿಮ್ ಮೀಡಿಯಾದವರು ಕಣ್ ಕಾಣಿಸಲ್ವ ನಿಮ್ಗೆ ಕಣ್ಣಾರೆ ಏನ್ ಇದ್ದ ಅಂತಂದ್ರೆ ಆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವೋ ಬಟ್ ಅವರು ಇರೋದು ಏನ್ ಅಲಿಗೇಶನ್ ಮಾಡಿದ ಅವರು ಬಲ್ಲ ಮುಳಗಡೆಯಿಂದ ವೀರೇಂದ್ರ ಇವ್ರು ಮಾತ್ರ ಕಣ್ಣು ಕಾಣಿಸುದ್ರ ನಿಮ್ಗೆ ಮೀಡಿಯಾದವ್ರ ಕಣ್ ಕಾಣ್ಸಿಲ್ವಾ ನಿಮಗೆ ಈಗ ಕರೆಕ್ಟ್ ಇದು ಕರೆಕ್ಟ್ ಅನ್ಸಲಿಲ್ಲ ನಾನು ಹೇಳ್ತಿದ್ದೀನಲ್ಲ

ನನಗೆ ಕ್ಲಾರಿಟಿ ಓಕೆನಾ ಬ್ರೋ ನನ್ನ ಹತ್ರ ಹೇಳಿದ್ಯಾ ಎರಡು ಲಕ್ಷ ಕೊಟ್ರೆ ಸುಮ್ನೆ ಆಗ್ಬಿಡ್ತೀನಿ ಬ್ರೋ ಅನ್ಬಿಟ್ಟು ನೀನು ಸತಿ ಒಂದ್ಸತಿ ಹೇಳ್ಕೊಡಿದ ನಾನ್ ನಿಮ್ ಹತ್ರ ಹೇಳಿದ ನನ್ನ ಹತ್ರ ಹೇಳ್ಕೊಂಡು ನೀವು ಚಂದನಗೌಡರ ಜೊತೆ ಸರಿ ಇದೀರಾ ಅದಲ್ಲ ಅದಲ್ಲ ನನಗ್ ಬೇಕಾಗಿರೋದೇನು ಕ್ಲಾರಿಟಿ ನೀನ್ ನನ್ನ ಹತ್ರ ಹೇಳಿದ್ಯಲ್ಲ ಇದಕ್ ನಾ ನಿಮ್ಮತ್ರ ನನಗೆ ಮೇನ್ ಟ್ರಿಗರ್ ಆಗಿದ್ ಯಾವ್ದು ಅಂತಂದ್ರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ಕೆ ಬೈದೆ ಅದು ಸರಿ ಏನಂತ ಸೌಜನ್ಯ ತಾಯಿ ಬಗ್ಗೆ ಏನ್ ಬೈದೆ ನೀನ್ ಗ್ಯಾಪುಸ್ಕೋ ಏನ್ ಬೈದೆ ಗ್ಯಾಪ ಅದೇ ಏನಂತ ಬೈದೆ ಹೇಳಿ ಏನಂತ ಬೈದೆ ಗ್ಯಾಪುಸ್ಕೋ ಹಾ ಏನಂತ ಬೈದೆ ಗ್ಲಾಪುಸ್ಕೋಳಪ್ಪ ಈಗ ನೀವು ಲೀಗಲ್ ಆಗಿ ಅದೇನು ಮುಮ್ಮ ಅದೇ ಲೀಗಲ್ ಅಲ್ಲಾನೇ ಮೂವ್ ಮಾಡ್ತಿರೋದು ಡಿಬೇಟ್ ಯಾವಾಗ ಇಡ್ತಾರೆ ಹೇಳು ನಾನು ಬರ್ತೀನಿ ಓಕೆನಾ ಅವ್ರ ಪರವಾಗಿ ನಾನೇ ಬರ್ತೀನಿ ಏನಕ್ಕೆ ಅಂತಂದ್ರೆ ನನಗೆ ಪ್ರೂಫ್ ಬೇಕು ಇವಾಗ ಚಂದನ್ ಗೌಡ್ರೆ ಹೇಳ್ಕೊಂಡಿದ್ಯಾಕೇನಾ ಎರಡ್ ಲಕ್ಷ ಯಾರಾದ್ರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನು ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನೆನೆ ಇವ್ರು ಕಿರಿಕಿರ್ತಿ ಅವರು ಝುಡಿಯೋಗೆಲ್ಲ ಏನಿಯೋ ಪರ್ಸನಲ್ ಅಲ್ಲ ನಿನ್ ನನ್ನ ಹತ್ರ ಹೇಳ್ಕೊಂಡಿದ್ಯಾಲಪ್ಪ ಕಿರಿಕೀರ್ತಿ ಅವ್ರ್ ನೋಡ್ಕೊತವ್ರೆ ಅನ್ಬಿಟ್ಟು ಅವತ್ತಿನ ವಿಚಾರ ಏನ್ ನಡೀತು ಆ ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದ ಕ್ಲಾರಿಟಿ ಬೇಕು ಯಾರ್ಯಾರು ದೊಡ್ಡಗಳು ತಗೊಂಡಿದ್ದಾರೆ ಯಾರು ಸೂಟ್ ಕೇಸ್ ತಗೊಂಡೋಗಿದ್ದಾರೆ ಅನ್ಬಿಟ್ಟು ನನಗ್ ಕ್ಲಾರಿಟಿ ಬೇಕು ರೆಕಾರ್ಡ್ ಹತ್ರನು ರೆಕಾರ್ಡ್ ಇದೆ ಬಟ್ ನೀವ್ ಮೂರ್ ಜನ ನೆನೆ ನಿಮ್ ಕಡೆ ತಪ್ಪಿಲ್ಲ ತಾನೆ ನಿಜವಾಗ್ಲೂ ನಿನ್ ಕಡೆ ತಪ್ಪಿದ್ಯೋ ನಾ ಇವಾಗ ಅಲ್ಲ ಬ್ರೋ ನೀವು ಏಕಾಏಕಿ ಕಿರಿಕಿ ತುರ್ ಕರ್ಷಿಯಿಂದ ಇದು ಬಂದಿ ದೊಡ್ಡ ಮ್ಯಾಟ್ರೂ ಹೇಳ್ತೀನಿ ನಾನ್ ಹೇಳದ್ ನಿಮ್ಗೆ ಅರ್ಥ ಆಯ್ತಾ ಇಂಪಾಸಿಬಲ್ ಬುರೋ ಏಕಾಏಕಿ ನಾಳೆ ಬನ್ನಿ ಅಂತಂದ್ರೆ ಇಂಪಾಸಿಬಲ್ ಬುರೋ ಬರೋದ್ರೋ ಅವ್ರ್ ಬಿಡುಕ್ ಹೋಗುತ್ತೆ ಅದಕ್ಕೆ ಹೆಂಗ್ ಹೆಂಗ್ ಅವ್ರ ಬಿಡುಕ್ ಹೋಗುತ್ತೆ ಹಿಂಗ್ ಬಿಡಕ್ ಹೋಗುತ್ತೆ ಅಂತ ಹೇಳ್ತೀನಿ ಬಾ ಇದು ಫೋನ್ ಅಲ್ಲಿ ಮಾತಾಡೋ ಅಂತದಲ್ಲ ಇದು ಬಂದು ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ ಓಕೆನಾ ಡೈರೆಕ್ಟ್ ಆಗಿ ಮಾತಾಡೋದಾ ಬಾ ಅಂತಂದ್ರೆ ಎಕ್ತಾಡ ಜಸ್ಟ್ ಮಾತಾಡ್ಲಿಕ್ಕೋ ವಿಡಿಯೋಗಬೇಡ ನೀನ್ ಎದುಕೊಂಡಿದ್ಯಾ ತಪ್ಪ ಮಾಡಿದ್ಯಾ ಎದ್ಕೊಳ್ಳೋಟ್ ಡಿಬೇಟ್ ಡಿಬೇಟ್ ಶೋ ನಾಳೆ ಅಕಸ್ಮಾತ್ ಅವ್ರೇನಾದ್ರು ಕರೆದ್ರೂ ಹೋಗ್ಬೇಡ ನನ್ಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ ಬಟ್ ನೀನು ನಿಮ್ ಕಡೆಯಿಂದಾನು ತಗಲಾಕೊಂಡಿದೀರ ಅವ್ರ ಕಡೆಯಿಂದಾನು ತಗ್ಲಾಕೊಂಡಿದ್ದೀರಾ ಬಟ್ ನನಗ್ ಕ್ಲಾರಿಟಿ ಬೇಕು ಬಟ್ ಇದು ಒಂದು ನಿಮ್ ಹೋದ ಅಂತಂದ್ರೆ ಅಕಸ್ಮಾತ್ ತಪ್ಪಿಪ್ ಎಲ್ಲಾದ್ರೂ ಆಗ್ಬಿಟ್ಟ ಅಂತಂದ್ರೆ ಇದು ದೊಡ್ಡ ಬ್ಲಾಕ್ ಮಾರ್ಕ್ ಬಿದ್ಬಿಡುತ್ತೆ ನನಗಂತೂ ಬಟ್ ನನ್ನ ಹತ್ರ ಇರೋಂತ ಪ್ರೂಫ್ ನ ಇಟ್ಕೊಂಡು ನಾನ್ ಮಾತಾಡ್ಲಿಕ್ಕೆ ಅಂತ ಹೋಗ್ತಿರೋದು ಕಿರಿ ಕಿರ್ತಿ ಅವ್ರಿಗೂ ಹೇಳು ಬರ್ಲಿಕ್ಕೆ ಅವ್ರು ಬಂದೇ ಬರ್ತಾರೆ ಅರ್ಥ ಆಯ್ತಾ ಯಾವ್ದು ತಪ್ಪಾಗಿಲ್ಲ ಸರಿ ಹಾಗಾದ್ರೆ ಇವಾಗ ನಾಳೆ ಏನ್ ಮಾಡ್ತೀಯ ಅಂತ ನಾಳೆ ನಾನು ಬರ್ತೀನಿ ಸರಿನಾ ಬ್ರೋ ಅವ್ರದೇನ್ ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ ಅವ್ರೂ ತುಂಬಾ ಪ್ಲಾನ್ಗಳಿರ್ತಾರೆ ಅವರು ಹತ್ರ ಮಾತಾಡಬೇಕು ಹೇಳೋದರ್ಥ ಆಯ್ತಾಯ್ತಾ ನೀನ್ ಏನು ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ನಾನ್ ಫ್ರೆಶ್ ಬಂದ್ ಮಾತಾಡ್ತೀನಿ ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ಅಣ್ಣ ಏನೇ ಶೆಡ್ಯೂಲ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡ್ ಬರ್ಲೇಬೇಕಣ ಅಂತ ನಾನೇ ಕನ ಸೀರಿಯಸ್ ಇರೋದಕ್ಕೆ ಹೇಳ್ತಿರೋದು ಅವ್ರದ್ದೇನೇ ಶೆಡ್ಯೂಲ್ ಇದ್ರೂ ನಾಳೆ ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಯೂಟೂಬರ್ ಒಬ್ರು ಅರ್ಥ ಮಾಡ್ಕೊಳ್ಳಿ ಬ್ರೋ ನಾನ್ ಸುಮ್ ಸುಮ್ನೆ ಹೇಳ್ತಿಲ್ವ ಓಕೆನಾ ನಾನು ಹೇಳ್ತಿದ್ದೀನಿ ಅಂತಂದ್ರೆ ಒಂದು ಅರ್ಥ ಇದ್ರೆ ಇರುತ್ತೆ ಅವ್ರಿಗೆ ಏನ್ ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತೆ ಇವ್ರಿಗುನು ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಯಾವುದೇ ರೀತಿ ಯೂಟ್ಯೂಬ್ ಅಲ್ಲ ವಿಡಿಯೋ ಮಾಡ್ಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ ಓಕೆನಾ ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬ ಹೇಳ್ತೀನಿ ಇದು ಬಂದು ನಿಮಗೆ ಗೊತ್ತಾಗುತ್ತೆ ನಾಳೆ ಕರ್ಕೊಬ ಹೇಳ್ತೀನಿ ನಾನು ಏನು ಹೇಳ್ತಿರೋದು ನಿನ್ ನಾಳೆ ಅಷ್ಟು ಮಾಡು ಅಷ್ಟೇ ಹ್ಮ್ ಹ್ಮ್ ಆಯ್ತಾ ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ ಹೋಗ್ಬೇಡ ನಾನ್ ಹೇಳ್ತೀನಿ ಆಮೇಲೆ ಹೋಗಿದ್ ಅಂತೆ ನೀವ್ ಯಾರ್ ತರ ಮಾತಾಡಕ್ ಹೋಗ್ತಾ ಇದ್ರಿ ಏನ್ ಮಾಡ್ತಾ ಇದ್ರಿ ಒಂದ್ಸೂರ್ ಕ್ಲಾರಿಟಿ ಕೊಟ್ರೆ ಹಿಂಗ್ ಬ್ರೋ ನೀವ್ ಹೇಳ್ದಂಗಲ್ಲ ಈಗ ಕಿರಿಕಿರ್ತಂದ್ರೆ ನೀವ್ ಹೇಳ್ದಂಗಲ್ಲ ಯಾಕಂತಂದ್ರೆ ನಾವಾದ್ರೆ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ ಗೊತ್ತಾ ಬಟ್ ಅವ್ಳ ಹಂಗಲ್ಲ ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸ್ಕೋಬೇಕು ಸುಮ್ ಸುಮ್ನೆ ಅವ್ರು ಬರೋದಿಲ್ಲ ಫೋನ್ ಅಲ್ಲಿ ಕೊಡ್ಲಿಕ್ಕೆ ಆಗಲ್ವಾ ಓಕೆನಾ ಇದು ಬಟ್ ಬಂದ ಅಂತಂದ್ರೆ ಅದು ಡೈರೆಕ್ಟ್ ಫೋನ್ ಅಲ್ಲಿ ಮಾತಾಡಕಾಗಲ್ಲ ಡೈರೆಕ್ಟ್ ಆಗಿ ಮಾತಾಡಬೇಕು ಅದೊಪ್ಕೋತೀನಿ ಹ್ಮ್ ಏನು ಅನ್ನೋದೊಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾರೆ ಧರ್ಮಸ್ಥಳದ ಬಗ್ಗೆ ನಿನ್ನೆ ಓಕೆನಾಡ್ಬೋದು ಧರ್ಮಸ್ಥಳದ ಬಗ್ಗೆನೆ ನಿನ್ನೆ ಅದಕ್ಕೋಸ್ಕರನೇ ಮೂರ್ ಜನ ಬನ್ನಿ ಅಂತ ಹೇಳ್ತಿರೋದು ಅಕಸ್ಮಾತ್ ಕಿರಿಕಿರಿ ಬಂದಿಲ್ಲ ಅಂತಂದ್ರೆ ಹಲೋ ಹೇಳಿ ಕಿರಿಕಿರಿತಿ ಬಂದಿಲ್ಲ ಅಂದ್ರೆ ಸುಮ್ನೆ ದೊಡ್ಡದಾಗಿ ಅಲಿಗೇಶನ್ ಆಗುತ್ತೆ ಅದಕ್ಕೋಸ್ಕರ ಆಯ್ತಿರೋದು ಓಕೆನಾ ಸುಮ್ನೆ ಅವ್ರಗ್ ಪ್ರಾಬ್ಲಮ್ ಆಗುತ್ತೆ ಅವ್ರು ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟ್ ಆಗಿ ಕ್ಲಾರಿಟಿ ಗೊತ್ತಿಲ್ಲ ಅದಕ್ಕೋಸ್ಕರನೇ ಮಾತಾಡೋದಕ್ಕೆ ನಾನು ಕರಿತಿರೋದು ಅಕಸ್ಮಾತ್ ಅದೇನಾದ್ರು ರೆಕಾರ್ಡ್ ಏನಾದ್ರು ರಿಲೀಸ್ ಆಯ್ತು ಅಂತಂದ್ರೆ ಸುಮ್ನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ ಯಾವ ರೆಕಾರ್ಡು ಯಾರ ರೆಕಾರ್ಡ್ ನಾನು ಬಟ್ ನಾನು ಮಾತಾಡಿರುವಂತ ರೆಕಾರ್ಡ್ ಓಕೆನಾ ನಿನ್ ರೆಕಾರ್ಡ್ ನಾನ್ ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳ್ಬೇಕು ಅಂದ್ರೆ ಆಯ್ತಾ ಮಾತಾಡಿದ್ದು ಯಾರ್ ಹತ್ರ ನಾನು ಅವ್ರನ್ನ ಕರ್ಕೋಬಾರೋ ಫಸ್ಟ್ ಹೇಳ್ತೀನಿ ಬ್ರೋ ನೀವ್ ಹೇಳದ್ ಅರ್ಥ ಆಯ್ತಾ ಇಲ್ವ ಬ್ರೋ ನಿನ್ನಿಂದಾಗ ನಾನು ಕಟ್ ಮಾಡ್ತೀನಿ ಅಕಸ್ಮಾತ್ ನಾಳೆ ಏನಾದ್ರು ಬರ್ಲಿಲ್ಲ ಅಂತಂದ್ರೆ ನಿಮ್ಮದೇ ತಪ್ಪಿರೋ ತರ ಆಗುತ್ತೆ ಓಕೆನಾ ತಪ್ಪು ಕರೆಕ್ಟ್ ಅಲ್ವಾ ನೀನ್ ಹೇಳೋ ಜೊತೆಲಿದ್ದಾಗ ಮಾತಾಡಿರೋ ಅಂದ್ರೆ ನಮ್ಮನ್ನ ನಂಬಿ ಮಾತಾಡಿರೋ ತಪ್ಪು ಅಲ್ಲ ತಪ್ಪ ತಪ್ಪ ಅಲ್ವಾ ನೀನೇ ಹೇಳು ಇವಾಗ ಯಾರಪ್ಪ ಕಿರಿ ಕಿರ್ತಿ ಅವರು ಕರ್ಕೊಂಡ್ ಹೋಗ್ಬಿಟ್ಟು ಜುಡಿಯೋಗೆಲ್ಲ ಕರ್ಕೊಂಡ್ ಹೋದ್ರು ಹಂಗೆ ಹಿಂಗೆ ಅಂತೆಲ್ಲ ನನ್ನ ಹತ್ರ ಹೇಳಿದೆ ಕರೆಕ್ಟ್ ಅಲ್ವಾ ಪರ್ಸ್ನಲಿ ಎಲ್ಲ ಪರ್ಸ್ನಲಿ ಎಲ್ಲ ಹೇಳ್ತಿರೋದು ನೀನ್ ನೀನ್ ಅದನ್ನ ಹೇಳಿರೋದು ನಾನ್ ಇನ್ನೊಂದ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದ್ರೆ ನಿನಗೆ ಹೆಂಗಾಗುತ್ತೆ ನೀನ್ ಯೋಚನೆ ಮಾಡು

ಅಭಿ ಹೇಳಿದ ನಿಮ್ಗೆ ಡಿಬೇಟ್ ಕರೆದ್ರೆ ಇವಾಗ ಅದೆಲ್ಲ ನಾನು ಹೇಳ್ತಿರೋದು ಇವಾಗ ಚಂದನ್ ಗೌಡ್ರು ಕಾಸ್ ಇಸ್ಕೊಂಡಿರೋದು ನಿನ್ ಕಣ್ಣಾರೆ ನೋಡಿದ್ಯಾ ಯಾರ ತನ ಕಣ್ಣಾರ ಅವ್ರ ಅವ್ರು ಎಕ್ಸ್ಪ್ಲೇನ್ ಮಾಡ್ಕೊಂಡ್ ನನ್ ಮುಂಚೆ ತಗೊಂಡ್ ನೋಡಿ ಕೊಡ್ತಾ ಇದೀವಿ ನೀವೇ ಸಾಕ್ಷಿ ಅಂತಾರ ಅವ್ರು ಅದಲ್ಲಪ್ಪ ನೀನ್ ಇಸ್ಕೊಂಡಿರೋದ್ ನೋಡಿದ್ರೆ ನಿನ್ ವಿಡಿಯೋದಲ್ಲಿ ಮಾತಾಡೋದ್ರಲ್ಲಿ ಒಂದ್ ಅರ್ಥ ಇದೆ ಆಯ್ತಾ ನೀನ್ ನೋಡ್ದಾರೆ ಅಲಿಗೇಶನ್ ಮಾಡೋದ್ ತಪ್ಪಲ್ವಾ ಯಾರೇ ಆಗ್ಲಿ ಕ್ಕೋರ್ ಆಗ್ಲಿ ದೊಡ್ಡೋರಾಗ್ಲಿ ಯಾರ ಮೇಲಾದ್ರು ಒಂದು ಸತಿ ನೀನ್ ಅಲಿಗೇಷನ್ ಮೇಲೆ ಅಲಿಗೇಷನ್ ಮಾಡಬಹುದು ಕಣ್ಣಾರ ಏನ್ ಕೊಡದೇ ಇದ್ದ ಅಂತಂದ್ರೆ ಈ ಅಲಿಗೇಷನ್ ಮಾಡದ್ ತಪ್ಪೋ ತಪ್ಪಲ್ವೋ ಬಟ್ ಅವರು ಏನ್ ಅಲಿಗೇಶನ್ ಮಾಡಿದಾರೆ ಅವರು ಇಷ್ಟು ಬುಲ್ಡೆ ಸಿಕ್ತು ಬಲ್ಲ ಮುಳ್ಳಗಡೆಯಿಂದ ಇವ್ರೆ ವೀರೇಂದ್ರ ಹೆಗ್ಡೆ ಅವ್ರೆ ಹಿಂಗ್ ಮಾಡಿದ್ರು ನಿಮ್ಗೆ ಇವ್ರ್ ಮಾತ್ರ ಕಣ್ಣಿಗೆ ಕಾಣ್ಸುದ್ರ ಇವ್ರ್ ಮಾತ್ರ ಕಣ್ಣಿಗೆ ಕಾಣ್ಸುದ್ರ ನಿಮ್ ಮೀಡಿಯಾದವ್ರು ಕಣ್ಣು ಕಾಣ್ಸಿಲ್ವಾ ನಿಮ್ಗೆ ಕಣ್ಣಾರೆ ಏನ್ ಇದ್ದ ಅಂತಂದ್ರೆ ಈ ಅಲಿಗೇಷನ್ ಮಾಡೋದ್ ತಪ್ಪೋ ತಪ್ಪಲ್ವೋ ಬಟ್ ಅವ್ರು ಮಾಡ್ತಾ ಏನ್ ಅಲಿಗೇಷನ್ ಮಾಡಿದಾರ ಅವರು ಇಷ್ಟು ಬುಲ್ಡೆ ಸಿಕ್ತು ಬಲ್ಲ ಮುಳ್ಳಗಡೆಯಿಂದ ಇವ್ರೆ ವೀರೇಂದ್ರ ಹೆಗ್ಡೆ ಅವ್ರೆ ಹಿಂಗ್ ಮಾಡಿದ್ರು ನಿಮ್ಗೆ ಇವ್ರ್ ಮಾತ್ರ ಕಣ್ಣಿಗೆ ಕಾಣ್ಸುದ್ರ ಇವ್ರ್ ಮಾತ್ರ ಕಣ್ಣಿಗೆ ಕಾಣ್ಸುದ್ರ ನಿಮ್ ಮೀಡಿಯಾದವ್ರು ಕಣ್ಣು ಕಾಣ್ಸಿಲ್ವಾ ನಿಮ್ಗೆ